ಸಾಧಾರಣ ಕಾಲದ ಇಪ್ಪತ್ತೆರಡನೆಯ ವಾರ ಮಂಗಳವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಸಂತ ಪೌಲರು ಕೊರಿಂಥಿಯರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ನಮಗಾದರೋ ದೇವರು ಪವಿತ್ರಾತ್ಮವರ ಮುಖಾಂತರ ಇವುಗಳನ್ನು ಪ್ರಕಟಿಸಿದ್ದಾರೆ. ಸಕಲವನ್ನು ಹಾಗೂ ದೇವರ ಅಂತರಾಳವನ್ನು ಅವಲೋಕಿಸುವವರು ಈ ಪವಿತ್ರಾತ್ಮರೇ. ಮಾನವನ ಆಲೋಚನೆಗಳನ್ನು ಅವನ ಅಂತರಾತ್ಮವಲ್ಲದೆ ಮತ್ತಾರು ಬಲ್ಲರು? ಅಂತೆಯೇ ದೇವರ ಆಲೋಚನೆಗಳನ್ನು ಪವಿತ್ರಾತ್ಮರಲ್ಲದೆ ಬೇರೆ ಯಾರು ಅರಿಯಲಾರರು. ನಾವಾದರೂ ಪ್ರಾಪಂಚಿಕ ಆತ್ಮವನ್ನು ಹೊಂದಿದವರಲ್ಲ. ದೇವರು ನಮಗೆ ದಯಪಾಲಿಸಿರುವ ವರಪ್ರಸಾದಗಳನ್ನು ಅರಿತುಕೊಳ್ಳುವಂತೆ ಮಾಡುವ ಪಾರಮಾರ್ಥಿಕ ಆತ್ಮವನ್ನು ಪಡೆದಿದ್ದೇವೆ. ನಾವು ಇವುಗಳನ್ನು ಮಾನವ ಜ್ಞಾನ ಪ್ರೇರೇಪಿಸಿದ ಮಾತುಗಳಿಂದ ಹೇಳುವುದಿಲ್ಲ, ದೇವರ ಆತ್ಮದಿಂದ ಪ್ರೇರಿತವಾದ ಮಾತುಗಳಿಂದ ಹೇಳುತ್ತೇವೆ. ಹೀಗೆ ಆಧ್ಯಾತ್ಮಿಕ ಸತ್ಯಗಳನ್ನು ಆಧ್ಯಾತ್ಮಿಕ ವ್ಯಕ್ತಿಗಳಿಗೆ ವಿವರಿಸುತ್ತೇವೆ. ಭೌತಿಕ ಮನುಷ್ಯನು ದೇವರ ಆತ್ಮದ ವರಗಳನ್ನು ನಿರಾಕರಿಸುತ್ತಾನೆ. ಅವು ಅವನಿಗೆ ಹುಚ್ಚುತನವಾಗಿ ತೋರುತ್ತವೆ. ಅವುಗಳನ್ನು ಗ್ರಹಿಸಲು ಅವನಿಂದ ಆಗದು, ಏಕೆಂದರೆ ಆಧ್ಯಾತ್ಮಿಕ ವಿವೇಚನೆಯಿಂದ ಮಾತ್ರ ಅವುಗಳನ್ನು ಅರಿಯಲು ಸಾಧ್ಯ. ದೇವರ ಆತ್ಮವನ್ನು ಹೊಂದಿದವನು ಎಲ್ಲವನ್ನು ವಿಚಾರಣೆ ಮಾಡಿ ತಿಳಿದುಕೊಳ್ಳುತ್ತಾನೆ. ಅವನನ್ನು ಯಾರೂ ವಿಚಾರಣೆಗೆ ಗುರಿ ಮಾಡಲಾಗದು. ಪ್ರಭುವಿನ ಮನಸ್ಸನ್ನರಿತವರಾರು, ಪ್ರಭುವಿಗೆ ಉಪದೇಶಿಸುವವರಾರು ಎಂದು ಲಿಖಿತವಾಗಿದೆ. ನಾವಾದರೂ ಕ್ರಿಸ್ತ ಯೇಸುವಿನ ಮನೋಭಾವನೆಯುಳ್ಳವರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪವಿತ್ರಾತ್ಮರ ವರದಾನವನ್ನು ಪ್ರಭು ಯೇಸು ಕ್ರಿಸ್ತರು ನಮಗೆಲ್ಲರಿಗೂ ದಯಪಾಲಿಸಿದ್ದಾರೆ. ಆದ್ದರಿಂದಲೇ ಆಧ್ಯಾತ್ಮಿಕ ವಿಷಯಗಳನ್ನು ನಾವು ಅರಿಯಲು ಸಾಧ್ಯವಾಗುತ್ತದೆ. ದೇವರು ಅವರ ಸುಜ್ಞಾನವನ್ನ ನಮ್ಮ ಅಂತರಾಳದಲ್ಲಿ ಬಿತ್ತಿದ್ದಾರೆ. ನಾವು ಪ್ರಾಪಂಚಿಕ ಆತ್ಮವನ್ನು ಹೊಂದಿದವರಲ್ಲ, ಬದಲಾಗಿ ದೇವರ ಅನುಗ್ರಹದಿಂದ, ಪವಿತ್ರಾತ್ಮರ ಶಕ್ತಿಯಿಂದ ಆಧ್ಯಾತ್ಮಿಕವಾದಂತಹ ಆ ಆತ್ಮವನ್ನು ಹೊಂದಿದ್ದೇವೆ. ಈ ಆತ್ಮವೇ ದೇವರು ನಮಗೆ ದಯಪಾಲಿಸಿರುವಂತಹ ಎಲ್ಲಾ ಕೃಪಾವರಗಳನ್ನು ಅರಿತುಕೊಳ್ಳುವಂತೆ ಮಾಡುತ್ತದೆ. ನಮ್ಮಲ್ಲಿ ಈ ಪವಿತ್ರಾತ್ಮರಿದ್ದಾರೆ. ಪವಿತ್ರಾತ್ಮರ ವರದಾನವನ್ನು ನಮಗೆ ಹೇರಳವಾಗಿ ನೀಡಲಾಗಿದೆ. ಈ ಸೌಭಾಗ್ಯವನ್ನು ಪ್ರಭು ಯೇಸು ಕ್ರಿಸ್ತರು ನಮಗೆ ದಯಪಾಲಿಸಿದ್ದಾರೆ. ಅದನ್ನು ಅರಿತಾಗ ಮಾತ್ರ ನಾವು ಪ್ರಾಪಂಚಿಕವಾಗಿ ಯೋಚಿಸದೆ, ಭೌತಿಕವಾಗಿ ಯೋಚಿಸದೆ ಆಧ್ಯಾತ್ಮಿಕವಾಗಿ ಯೋಚಿಸಲು ಸಾಧ್ಯವಾಗುತ್ತದೆ. ಪವಿತ್ರಾತ್ಮರವನ್ನು ಅರಿತಾಗ, ಪವಿತ್ರಾತ್ಮರ ವರದಾನಗಳನ್ನು ಅರಿತಾಗ ನಮ್ಮ ಯೋಚನೆಗಳು ಆಧ್ಯಾತ್ಮಿಕವಾಗುತ್ತವೆ, ನಮ್ಮ ಕೃತ್ಯಗಳು ಆಧ್ಯಾತ್ಮಿಕವಾಗುತ್ತವೆ, ನಮ್ಮ ಯೋಚನೆ, ಯೋಜನೆ ಪ್ರತಿಯೊಂದು ಆಧ್ಯಾತ್ಮಿಕತೆಯ ಆ ಮನೋಭಾವನೆಯಲ್ಲಿ, ಆಧ್ಯಾತ್ಮಿಕತೆಯ ನಿಟ್ಟಿನಲ್ಲಿ ಎಲ್ಲ ಸಾಗುತ್ತವೆ. ಪ್ರೀತಿಯ ಶ್ರೋತೃಗಳೇ, ಒಂದು ಪ್ರಶ್ನೆಯನ್ನು ನಾವು ಎತ್ತು ಕೇಳಬೇಕು. ನಮ್ಮ ಆತ್ಮ, ನಮ್ಮ ಯೋಚನೆ, ನಮ್ಮ ಯೋಜನೆ ಭೌತಿಕವಾದುದು, ಪ್ರಾಪಂಚಿಕವಾದುದು, ಇಲ್ಲ ಆಧ್ಯಾತ್ಮಿಕವಾದುದು?
ಇಂದಿನ ಈ ವಾಚನೆ ಹೇಳುವಂತೆ ಕ್ರಿಸ್ತ ಯೇಸುವಿನ ಮನೋಭಾವನೆಯನ್ನು ಉಳ್ಳವರು ನಾವಾಗೋಣ. ಆ ಕ್ರಿಸ್ತ ಯೇಸುವಿನ ಮನೋಭಾವನೆ ನನ್ನಲ್ಲಿದೆಯೇ? ಎಷ್ಟೋ ಬಾರಿ ನನಗೆ ಕಷ್ಟ ಎದುರಾದಾಗ, ನನ್ನ ಜೀವನದಲ್ಲಿ ಗೊಂದಲ ಉಂಟಾದಾಗ, ಇಂತಹ ಪರಿಸ್ಥಿತಿಯಲ್ಲಿ ನಾವು ಪ್ರಾಪಂಚಿಕವಾಗಿ ಭೌತಿಕವಾಗಿ ಯೋಚಿಸುವುದೇ ಜಾಸ್ತಿ ಆಗುತ್ತದೆ. ಆಧ್ಯಾತ್ಮಿಕವಾಗಿ ಆ ನೆರವನ್ನು ನಾನು ಪಡೆಯಬಹುದು, ಆತ್ಮರ ಶಕ್ತಿ ನನ್ನೊಳಗಿದೆ ಎಂಬುದನ್ನು ಅರಿಯಲು ನಾವು ವಿಫಲರಾಗುತ್ತೇವೆ. ದೇವರಲ್ಲಿಗೆ ಓಡಿ ಬರಲು ನಾವು ವಿಫಲರಾಗುತ್ತೇವೆ. ದೇವರ ಶಕ್ತಿ ನನ್ನಲ್ಲಿದೆ ಎಂಬ ಸತ್ಯವನ್ನು ಅರಿಯಲು ನಾವು ವಿಫಲರಾಗುತ್ತೇವೆ ಎಂದು ಸಂತ ಪೌಲರು ಕೊರಿಂಥರಿಗೆ ಬರೆದ ಪತ್ರದಲ್ಲಿ ಈ ವರಪ್ರಸಾದವನ್ನು ನಮಗೆ ಹೇರಳವಾಗಿ ಸುರಿಸಲಾಗಿದೆ. ಆಧ್ಯಾತ್ಮಿಕ ಸತ್ಯಗಳನ್ನು ಅರಿಯೋಣ, ಆಧ್ಯಾತ್ಮಿಕ ವ್ಯಕ್ತಿಗಳಾಗಿ ಬಾಳೋಣ ಎಂಬುದಾಗಿ ಕರೆ ನೀಡುತ್ತಾರೆ. ಕ್ರಿಸ್ತ ಯೇಸುವಿನ ಮನೋಭಾವನೆ ನಮ್ಮದಾದಾಗ, ಪ್ರಭು ಯೇಸು ಕ್ರಿಸ್ತರ ಯೋಚನೆ ನಮ್ಮದಾದಾಗ, ಪ್ರಭು ಯೇಸು ಕ್ರಿಸ್ತರ ಕಲ್ಪನೆ ನಮ್ಮದಾದಾಗ ನಮ್ಮ ಯೋಚನೆಗಳು ಆಧ್ಯಾತ್ಮಿಕವಾಗುತ್ತವೆ, ನಮ್ಮ ಕೃತ್ಯಗಳು ಆಧ್ಯಾತ್ಮಿಕತೆಯ ಆ ಒಂದು ಸವಿಯನ್ನ ನೀಡಲು ಸಾಧ್ಯವಾಗುತ್ತವೆ. ಹಾಗಾದರೆ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರಭು ಯೇಸು ಕ್ರಿಸ್ತರ ವರದಾನಕ್ಕಾಗಿ ಇಂದು ವಿಶೇಷವಾಗಿ ಮತ್ತೊಮ್ಮೆ ಪ್ರಾರ್ಥಿಸೋಣ. ಸ್ವಾಮಿ, ಪವಿತ್ರಾತ್ಮರನ್ನ ನೀವು ನೀಡಿದ್ದೀರಾ, ಪವಿತ್ರಾತ್ಮರ ವರಗಳನ್ನ ನಮ್ಮ ಅಂತರಂಗದಲ್ಲಿ ಹೇರಳವಾಗಿ ಸುರಿಸಿದ್ದೀರಾ, ಅವುಗಳನ್ನ ಅರಿಯುವಂತಹ ಶಕ್ತಿಯನ್ನು ನಮಗೆ ದಯಪಾಲಿಸಿರಿ ಎಂದು ಪ್ರಾರ್ಥಿಸೋಣ. ಹೀಗೆ ನಮ್ಮ ಆಧ್ಯಾತ್ಮಿಕತೆಯತ್ತ ಒಲವು ಬೆಳೆಯುತ್ತಾ ಸಾಗಲಿ, ನಮ್ಮ ಆಧ್ಯಾತ್ಮಿಕತೆಯ ಒಲವು ಪ್ರತಿದಿನ ಜಾಸ್ತಿ ಆಗಲಿ. ಆಧ್ಯಾತ್ಮಿಕತೆಯ ಬಲದಿಂದ ನಮ್ಮ ಭೌತಿಕ ಚಿಂತನೆಗಳು, ಪ್ರಾಪಂಚಿಕ ಚಿಂತನೆಗಳು ದೂರವಾಗಲಿ. ಪ್ರಭು ಯೇಸು ಕ್ರಿಸ್ತರ ಮನೋಭಾವನೆಯಿಂದ ಎಲ್ಲರನ್ನ ಪ್ರೀತಿಸುವಂತಾಗಲಿ. ಪ್ರಭು ಯೇಸು ಕ್ರಿಸ್ತರ ಮನೋಭಾವನೆಯಿಂದ ಎಲ್ಲವನ್ನ ದೇವರ ಚಿತ್ತಕ್ಕಾಗಿ, ದೇವರ ಮಹಿಮೆಗಾಗಿ ಮಾಡುವಂತಹ ಆ ಮನಸ್ಸು ನಮ್ಮದಾಗಲಿ. ಪ್ರಭು ಯೇಸು ಕ್ರಿಸ್ತರ ಶಕ್ತಿಯಿಂದ, ಪವಿತ್ರಾತ್ಮರ ವರದಾನದಿಂದ ದೇವರ ಚಿತ್ತಕ್ಕಾಗಿ ಬಾಳುವಂತಹ ಜೀವನ ನಮ್ಮದಾಗಲಿ. ಇಂತಹ ವರದಾನಕ್ಕಾಗಿ ವಿಶೇಷವಾಗಿ ಇಂದು ಪ್ರಾರ್ಥಿಸೋಣ. ನಮ್ಮ ಭೌತಿಕ ಚಿಂತನೆಗಳನ್ನು ದೂರವಿರಿಸುತ್ತಾ ಸ್ವಲ್ಪ ಆಧ್ಯಾತ್ಮಿಕವಾಗಿ ಯೋಚಿಸುವಂತಹ ಪ್ರಯತ್ನವನ್ನು ಮಾಡೋಣ. ಸ್ವಲ್ಪ ಸಮಯವನ್ನ ಆಧ್ಯಾತ್ಮಿಕತೆಗೆ ಕೊಡೋಣ. ಪವಿತ್ರಾತ್ಮರನ್ನು ಅರಿಯುತ್ತಾ ನಮ್ಮಲ್ಲಿರುವಂತಹ ಎಲ್ಲ ದುಷ್ಟ ಶಕ್ತಿಯನ್ನು ಜಯಿಸುವಂತಹ ಆ ಸೌಭಾಗ್ಯ ನಮ್ಮದಾಗಲಿ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.